ದಾಂಡೇಲಿಯ ರೋಟರಿ ಶಾಲೆಯ ಸಭಾಭವನದಲ್ಲಿ ಇನ್ನರ್ ವೀಲ್ ಕ್ಲಬ್ಬಿನ ನೂತನ ಪದಾಧಿಕಾರಿಗಳ ಪದಗ್ರಹಣ. ದಾಂಡೇಲಿಯ ಇನ್ನರ್ ವೀಲ್ ಕ್ಲಬ್ಬಿನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವು ನಗರದ ರೋಟರಿ ಶಾಲೆಯ ಸಭಾಭವನದಲ್ಲಿ ಮಂಗಳವಾರ ಸಂಜೆ ಏಳುವರೆ ಗಂಟೆ ಸುಮಾರಿಗೆ ಜರುಗಿತು. ನೂತನ ಪದಾಧಿಕಾರಿಗಳಿಗೆ ಪ್ರಮಾಣ ವಚನವನ್ನು ಬೋಧಿಸಿ ಮಾತನಾಡಿದ ಇನ್ನರ್ವೀಲ್ ಕ್ಲಬ್ಬಿನ ಹಿರಿಯರಾದ ವಿಜಯ ಕರ್ಕಿ ಅವರು, ಇನ್ನರ್ವೀಲ್ ಕ್ಲಬ್ ನಿರಂತರವಾಗಿ ಸೇವಾ ಕಾರ್ಯಗಳ ಮೂಲಕ ವಿಶ್ವಮಟ್ಟದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದೆ. ಮಹಿಳೆಯರು ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಲು ಇನ್ನರ್ವೀಲ್ ಕ್ಲಬ್ ಅತ್ಯುತ್ತಮವಾದ ವೇದಿಕೆಯಾಗಿದೆ. ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರೋಗ್ಯ ಕ್ಷೇತ್ರದ ಬಲವರ್ಧನೆಗೆ ಇನ್ನರ್ವೀಲ್ ಕ್ಲಬ್ ಪ್ರಾಮಾಣಿಕವಾಗಿ ಹಾಗೂ ಅತ್ಯಂತ ಬದ್ಧತೆಯಿಂದ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ನೂತನ ಪದಾಧಿಕಾರಿಗಳು ಸಮಾಜಮುಖಿ ಕಾರ್ಯಚಟುವಟಿಕೆಗಳ ಮೂಲಕ ಇನ್ನರ್ವೀಲ್ ಕ್ಲಬ್ಬಿನ ಗೌರವ ಘನತೆಯನ್ನು ಹೆಚ್ಚಿಸಬೇಕೆಂದು ಕರೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಸೀಮಾ ಶರ್ಮಾ ಅವರು ನೂತನ ಪದಾಧಿಕಾರಿಗಳಿಗೆ ಶುಭ ಹಾರೈಸಿ ಮಾತನಾಡಿದರು. ಇನ್ನರ್ವೀಲ್ ಕ್ಲಬ್ಬಿನ ನಿರ್ಗಮಿತ ಅಧ್ಯಕ್ಷೆ ಸ್ನೇಹಲ್ ಕಂಬದಕೋಣೆ ಅವರು ಮಾತನಾಡಿ, ಕಳೆದ ಒಂದು ವರ್ಷದ ತನ್ನ ಅಧ್ಯಕ್ಷೀಯ ಅವಧಿಯಲ್ಲಿ ಉತ್ತಮ ಸೇವೆ ಮಾಡಲು ಕ್ಲಬ್ಬಿನ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ತುಂಬು ಹೃದಯದ ಸಹಕಾರವನ್ನು ನೀಡಿದ್ದಾರೆ ಎಂದು ಸಹಕರಿಸಿ ಪ್ರೋತ್ಸಾಹಿಸಿದ ಸರ್ವರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿದರು. ನೂತನ ಅಧ್ಯಕ್ಷೆ ಶ್ವೇತಾ ಜಾಧವ್ ಅವರು ಮಾತನಾಡುತ್ತಾ, ಕ್ಲಬ್ಬಿನ ಸರ್ವ ಪದಾಧಿಕಾರಿಗಳ ಮತ್ತು ಸದಸ್ಯರ ಸಹಕಾರದಲ್ಲಿ ಉಪಯುಕ್ತ ಕಾರ್ಯ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವುದಾಗಿ ತಿಳಿಸಿದ ಅವರು, ಸಮಾಜಕ್ಕೆ ಉಪಯುಕ್ತ ಕಾರ್ಯಕ್ರಮಗಳನ್ನು ನೀಡುವ ಮೂಲಕ ಇನ್ನರ್ವೀಲ್ ಕ್ಲಬ್ಬಿನ ಗೌರವವನ್ನು ಮತ್ತಷ್ಟು ಇಮ್ಮಡಿಗೊಳಿಸೋಣ ಎಂದು ಹೇಳಿ ಸರ್ವರ ಸಹಕಾರವನ್ನು ಕೋರಿದರು. ವೇದಿಕೆಯಲ್ಲಿ ಡಾಕ್ಟರ್ ಜ್ಯೋತಿ ಪಾಟೀಲ್, ಭಾರತಿ ಅಜಿತ್ ನಾಯ್ಕ್, ಇನ್ನರ್ವೀಲ್ ಕ್ಲಬ್ಬಿನ ಕಾರ್ಯದರ್ಶಿ ಡಾಕ್ಟರ್ ರೇಖಾ ಹೆಗಡೆ, ಖಜಾಂಚಿ ದೀಪಾ ಇಟ್ಗಿ ಹಾಗೂ ಪದಾಧಿಕಾರಿಗಳಾದ ಪ್ರಿಯಾಂಕಾ ಜಯರಾಮ್ ರಾಜು, ಕೀರ್ತಿ ಅರುಣಾದ್ರಿ ರಾವ್, ಡಾಕ್ಟರ್ ಅನುಷಾ ಮಾಡ್ದೋಳ್ಕರ್, ಜ್ಯೋತಿ ಕಲ್ಲಣ್ಣವರ್, ರೇಷ್ಮಾ ಕುಮಾರ್, ಡಾಕ್ಟರ್ ಜಹೇರಾ ದಫೇದಾರ್, ಡಾಕ್ಟರ್ ಭಾವನಾ ಅಂಕೋಲೇಕರ್ ಹಾಗೂ ನಿಕಟಪೂರ್ವ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪ್ರತಿಭಾ ಪುರಸ್ಕಾರ ಹಾಗೂ ನೋಟ್ಬುಕ್ಕುಗಳನ್ನು ವಿತರಿಸಲಾಯಿತು. ಸ್ನೇಹಲ್ ಕಂಬದ್ಕೋಣೆಯವರು ಸ್ವಾಗತಿಸಿದರು. ಡಾಕ್ಟರ್ ರೇಖಾ ಹೆಗಡೆ ವಂದಿಸಿದರು. ಅಂಜು ಅಗ್ನಿಹೋತ್ರಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಇನ್ನರ್ವೀಲ್ ಕ್ಲಬ್ ಮತ್ತು ರೋಟರಿ ಕ್ಲಬ್ಬಿನ ಪದಾಧಿಕಾರಿಗಳು, ಸದಸ್ಯರು, ರೋಟರಿ ಶಿಕ್ಷಣ ಸಂಸ್ಥೆಯ ಪದಾಧಿಕಾರಿಗಳು, ರೋಟರಿ ಶಾಲೆಯ ಶಿಕ್ಷಕ ವೃಂದದವರು ಹಾಗೂ ಸ್- ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
Is a moment of kindness, a platform of empowerment, and a circle of strength. As we embark on this new chapter together, I am excited to continue our mission of friendship and service, guided by our core values of caring, sharing, and inspiring change. This year, under the Inner Wheel theme, Step Up and Lead, Lead by Example, I envision a club that Care of woman and girl, youth development, help to senior citizen, automated health machine, especially in remote area. Under environment, tree plantation, recycle, reuse. I know the journey ahead will have a challenges, but I am confident that with your support, wisdom, and shared vision, we will turn those challenges into opportunities for growth, growth and service.
And her team for having a wonderful year of leadership. I congratulate Missus Shweta for taking up leadership of this thirty-two year old club and wish her and her team a wonderful year ahead. Initially, Inner Wheel Club of Dandeli was started in the year of nineteen ninety-three ninety-four with eighteen members, and now the club has thirty-seven members and plus two today in, in induction. Having served the Inner Wheel as district chairman and thereby bring great laurels to the district and our club in particular. A word from my side to the incoming president and her team. Apart from doing routine project assigned by district chairman, kindly try to pick up a community need based project and try to do the same. Friends, let us all pledge today, lead this club by stepping up and lead by example. Thank you.